Welcome to Sahyadri T V. ಇವತ್ತಿನ ಅಗ್ರವಾರ್ತೆಗಳಿಗೆ ಸ್ವಾಗತ. ನಾನು ವರುಣ್. ಶಿವಮೊಗ್ಗ ನಗರದ ಮರಗಳಿಗೆ ವಿಷಪ್ರಾಶನ, ಅಂಗಡಿಯ ನಾಮಫಲಕಕ್ಕೆ ಮರೆಯಾಗಿದ್ದ ಮರಗಳು, ಸೂಕ್ತ ಕ್ರಮ ಕೈಗೊಳ್ಳುವಂತೆ ಸ್ಥಳೀಯರಿಂದ ಒತ್ತಾಯ. ರೈತರ ಹಕ್ಕು ರಕ್ಷಣೆಗೆ ಬೃಹತ್ ಪ್ರತಿಭಟನೆ. ರೈತ ಸಂಘದ ಅಧ್ಯಕ್ಷ ಬಸವರಾಜಪ್ಪ ನೇತೃತ್ವದಲ್ಲಿ ಪ್ರತಿಭಟನೆ. ನೋಟಿಸ್ ನೀಡಿದ ಅಧಿಕಾರಿಗಳ ವಿರುದ್ಧ ಆಕ್ರೋಶ. ಶಿವಮೊಗ್ಗ ನಗರದಲ್ಲಿ ನಾಮಫಲಕಗಳು ಮರಗಳಿಂದ ಮರೆಯಾಗಿದ್ದ ಕಾರಣ ಮರಗಳಿಗೆ ವಿಷ ಉಣಿಸಿ ಒಣಗಿಸಲಾಗುತ್ತಿದೆ ಎಂಬ ಕೂಗು ಕೇಳಿಬರುತ್ತಿದೆ. ನೆಹರು ರಸ್ತೆ, ಟಿ ಸೀನಪ್ಪ ಶೆಟ್ಟಿ ವೃತ್ತದಿಂದ ಅಮೀರ್ ಅಹಮದ್ ವೃತ್ತ, ದುರ್ಗಿಗುಡಿ ಮುಖ್ಯ ರಸ್ತೆ, ತಿಲಕ್ ನಗರ ಮುಖ್ಯ ರಸ್ತೆ, ಕುವೆಂಪು ರಸ್ತೆ, ರವೀಂದ್ರ ನಗರ ರಸ್ತೆ, ಬಿಎಚ್ ರಸ್ತೆ ಇಕ್ಕೆಲುಗಳಲ್ಲಿ ಇದ್ದ ಮರಗಳು ಇದ್ದಕ್ಕಿದ್ದಂತೆ ಒಣಗಲು ಆರಂಭಿಸಿವೆ. ಈ ಕುರಿತು ಮಾತನಾಡಿದ ಸ್ಥಳೀಯರು, ಅಂಗಡಿಗಳ ನಾಮಫಲಕ ಕಾಣುತ್ತಿಲ್ಲ ಎನ್ನುವ ಕಾರಣಕ್ಕೆ ಪಿನಾಯ್ಲ್ ಹಾಗೂ ಉಪ್ಪು ನೀರಿನ ಮಿಶ್ರಣವನ್ನು ಬಳಸಿ ಮರಗಳನ್ನು ಒಣಗಿಸಲಾಗುತ್ತಿದೆ. ಈ ಕುರಿತು ಸೂಕ್ತ ಕ್ರಮ ಕೈಗೊಳ್ಳಬೇಕೆಂದು ಗಜಾನನ ಐತಾಳ್ ಒತ್ತಾಯಿಸಿದ್ದಾರೆ. ಕಂದಾಯ ಮತ್ತು ಅರಣ್ಯ ಇಲಾಖೆಯು ಶರಾವತಿ ಮುಳುಗಡೆ ಸಂತ್ರಸ್ತರ ಜಮೀನಿನ ಹಕ್ಕುಪತ್ರಗಳನ್ನು ರದ್ದು ಮಾಡುವುದಾಗಿ ಆದೇಶ ಹೊರಡಿಸಿದ ಹಿನ್ನೆಲೆ ರೈತರು ಇಂದು ಜಿಲ್ಲಾಧಿಕಾರಿ ಕಚೇರಿಯ ಎದುರು ಪ್ರತಿಭಟನೆ ನಡೆಸಿದರು. ಶರಾವತಿ ಮುಳುಗಡೆ ಪ್ರದೇಶ ವಿವಿಧೆಡೆ ರೈತರಿಗೆ ಜಮೀನು ಮಂಜೂರು ಮಾಡಿದ್ದು, ಸರ್ಕಾರ ರೈತರ ದಾಖಲೆಗಳನ್ನು ವಜಾ ಮಾಡಬಾರದು ಎಂದು ಆಗ್ರಹಿಸಿ ರೈತರು ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿದರು. ಇದಿಷ್ಟು ಇವತ್ತಿನ ಸುದ್ದಿ. ಇನ್ನಷ್ಟು ಸುದ್ದಿಗಾಗಿ ವೀಕ್ಷಿಸಿ Sahyadri TV.